ಅವನ ಕಾಲದಲ್ಲಿ ಅವನಿಗೆ ಸಹೃದಯರಿರಲಿಲ್ಲ. ಅದನ್ನು ಅವನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ನಾನು ಹೇಳ್ತಾ ಇರೋದು ಯಾರಿಗೂ ಬೇಕಿಲ್ಲ, ಅರ್ಥ ಆಗುವುದಿಲ್ಲ ಅಂತಲ್ಲ, ಅರ್ಥ ಆಗುವುದರಿಂದಲೇ ಕೆಟ್ಟದಲ್ಲ, ಮತ್ಸರಗ್ರಸ್ತರು ಆದುದರಿಂದ ನಿಮಗೋಸ್ಕರ ಎಷ್ಟು ಆತ್ಮಪ್ರತ್ಯಯದಿಂದ ಹೇಳಿದಾನೆಂದರೆ, ನಿಮಗೋಸ್ಕರ ಅಂದರೆ ತನ್ನ ಕಾಲದಲ್ಲಿ ಇರುವ ಶ್ರೋತೃಗಳಿಗೆ, ಓದುಗರಿಗೆ ಅವರನ್ನು ಉದ್ದೇಶಿಸಿ ಹೇಳಿದ್ದು, ನಿಮಗೋಸ್ಕರ ನಾನು ಬರೀತಾ ಇದ್ದೆ, ನಿಮಗೋಸ್ಕರ ನೀವು ನನ್ನ ನನ್ನ ಕಾವ್ಯ ಮುಟ್ಟಬೇಡಿ, ನನ್ನ ನಾಟಕ ನೋಡಬೇಡಿ, ನಿಮಗೋಸ್ಕರ ನಾನು ಬರೆದದ್ದೇ ಅಲ್ಲ, ಬರೆಯುವುದೇ ಅಲ್ಲ. ಆದರೆ ನನ್ನ ಸಹೃದಯ ಎಲ್ಲಿಯೋ ಯಾವುದೋ ಕಾಲದಲ್ಲಿ ಯಾವುದೋ ದೇಶದಲ್ಲಿ ಹುಟ್ಟ್ಯಾನು ಉತ್ಪತ್ಸ್ಯತೆ ಅಸ್ತು ಮಮ ಕೋಪಿ ಸಮಾನ ಧರ್ಮ ಕಾಲೋಕ್ಷಯಂ ವಿಲಭಸಿ ವಿಫಲಮಚ ಪೃಥ್ವಿ ಅಂತ. ಸದ್ಯದ ವಾತಾವರಣದ ಮೇಲೆ ಸಿಟ್ಟಿದ್ದರೂ ಕೂಡ ಭಾಷೆಯ ಮೇಲೆ, ಶಬ್ದಾರ್ಥ ವ್ಯಾಪಾರದ ಮೇಲೆ, ಸಹೃದಯ ಕವಿ ಸಹೃದಯರ ಸಂಬಂಧದ ಮೇಲೆ ಅಪಾರವಾದ ಆತ್ಮವಿಶ್ವಾಸ ಇದ್ದದರಿಂದ ಈ ಮಾತನ್ನು ಹೇಳಿದೆ. ಭಾಷೆಯ ಮೇಲೆ ವಿಶ್ವಾಸ ಇದೆ. ನಾನು ಹೇಳಿದ್ದನ್ನು ತಿಳ್ಕೊಳ್ಳುವವರು ಎಲ್ಲಿಯಾದರೂ ಇರ್ತಾರೆ, ಅಹಂಕಾರ ಅಲ್ಲ, ಅದು ಆತ್ಮ ಪ್ರತ್ಯಯ ಇದ್ದಾರೆ ಅಂತ. ಇದನ್ನು ಎತ್ತಿಕೊಂಡು ಬೇಂದ್ರೆಯವರು ಮಾತು ಯಾವಾಗ ತಲೆ ಎತ್ತುತ್ತದೆ, ಯಾವಾಗ ಮುಳುಗುತ್ತದೆ, ಎರಡು ಹೇಳಿಕ್ಕಾಗೋದು. ಬಹಳ ಅದನ್ನು ಅದು ಬಹಳ ತಾತ್ವಿಕವಾದ ಮಾತದು ಬೇಂದ್ರೆಯವರು. ಯಾವ ಕಾಲದಲ್ಲಿ ಮಾತು ತಲೆ ಎತ್ತುತ್ತದೆ ನೋಡೋಣ ಎನ್ನುವ ಒಂದು ಆಶಂಸೆ ಉಂಟಲ್ಲ, ಅಂದರೆ ಒಂದು ಪ್ರತೀಕ್ಷೆ ಉಂಟಲ್ಲ, ಇದು ಮಾತಿನ ಒಂದು ಯುಗವನ್ನು ನಾವು ನಿರೀಕ್ಷೆ ಮಾಡುವ ಹಾಗೆ ಮಾಡ್ತದೆ. ಅದು ತಿಳ್ಕೊಳ್ಬೇಕು. ಮಾತಿನ ಯುಗ ಎನ್ನುವುದು ನಾವು ನಿರೀಕ್ಷೆ ಮಾಡಬೇಕಾದ ಯುಗ. ವರ್ಣಿಸಿದ್ದಾನೆ ಅಂದರೆ ಯುಗದ ಉತ್ಸಾಹ ಆಲೋಚನೆ ಮಾಡಿ, ಬೇರೆ ಏನೂ ಹೇಳಲಿಲ್ಲ, ಭಕ್ತಿ ಅಂತ ಹೇಳಲಿಲ್ಲ, ಜ್ಞಾನ ಅಂತ ಹೇಳಲಿಲ್ಲ, ಅಧ್ಯಾತ್ಮ ಅಂತ, ಅದೆಲ್ಲ ಅವನ ವಚನಗಳಲ್ಲಿದೆ ಅದು. ಆದರೆ ಬಸವಣ್ಣನವರನ್ನು ಅಷ್ಟು ಚೆನ್ನಾಗಿ ವರ್ಣನೆ ಮಾಡಿದವರು ಆ ವಿಶೇಷಣವನ್ನು ಕೊಟ್ಟ ಕೊಟ್ಟವನು ಅಲ್ಲಮ ಮಾತ್ರ. ಅವರಲ್ಲಿ ಹೇಳ್ಬೋದು ಭಕ್ತಿ ಭಂಡಾರಿ ಅದೆಲ್ಲ ಹೇಳ್ಬೋದು, ಎಲ್ಲ ಅದೆಲ್ಲ ಇರಲಿ, ಅದ್ಯಾವುದು ಅಲ್ಲ ಅಂತಲ್ಲ. ಆದರೆ ಬಸವಣ್ಣನವರನ್ನು ಒಂದು ಕಾಲವನ್ನು, ಕಾಲದ ಹಿನ್ನೆಲೆಯಲ್ಲಿ ಒಂದು ನೋಡುವುದು ಅಂತ ಹೇಳಿದರೆ ಬಸವಣ್ಣ ಅಂದರೆ ಏನು? ಯುಗದ ಉತ್ಸಾಹ.
ಬಸವಣ್ಣನವರ ಮಾತಿದೆ, ಬಹಳ ಸೊಗಸಾದ ಮಾತು. ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ಇದು ಯಾವುದನ್ನು ಹೇಳ್ತದೆ? ಇದು ಇದು ಈ ಒಂದು ಸಂಬಂಧ, ಈ ಒಂದು ಅವಿನಾ ಸಂಬಂಧ ಏನನ್ನು ಹೇಳ್ತದೆ ಅಂದರೆ ಮಾತಿನ ಯುಗವನ್ನು ಹೇಳ್ತದೆ. ಮಾತಿನ ಯುಗ ಅಂದರೆ ಏನು? ಅದು ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ಮಾತು ಮತ್ತು ಮನಸ್ಸು ಎರಡು ಒಂದಾಗಿರುವ ಯುಗವನ್ನು ಕವಿಗಳು ನಿರೀಕ್ಷೆ ಮಾಡದೆ ಬೇರೆ ಯಾರು ನಿರೀಕ್ಷೆ ಮಾಡುವುದು ಸಾಧ್ಯ? ನಾಚದ ಮನ, ಮನಕ್ಕೆ ನಾಚದ ವಚನ. ಭ ಒಂದು ಬದಿಯಲ್ಲಿ ಭಕ್ತಿಗೆ, ಇನ್ನೊಂದು ಬದಿಯಲ್ಲಿ ಸಾಹಿತ್ಯಕ್ಕೆ ಇದು ಹೊಂದುವಂಥ ಒಂದು ಮಾತು. ಎರಡು ಒಂದಾಗಿ ಬಿಟ್ಟರೆ, ಭಕ್ತಿ ಮತ್ತು ಸಾಹಿತ್ಯ ಒಂದಾಗಿ ಬಿಟ್ಟರೆ ಅದೆರಡೂ ಕೂಡ ಭಾಷೆಯಲ್ಲಿಯೇ ಪ್ರಕಟವಾಗುವುದರಿಂದ ಆ ಯುಗವನ್ನು ನಾವು ಮಾತಿನ ಯುಗ ಅಂತ ಹೇಳ್ತೀವಿ. ಅದನ್ನು ಬೇಕಾದರೆ ಭಕ್ತಿಯ ಯುಗ ಅಂತ ಹೇಳಿ, ಅದನ್ನು ಸಾಹಿತ್ಯದ ಯುಗ ಅಂತ ಹೇಳಿ, ವಿಮರ್ಶಕರ ಯುಗ ಅಂತ ಬೇಕಾದರೆ ಹೇಳಿ, ಯಾವ ಏನು ಬೇಕಾದರೂ ಹೇಳಿ, ಎಲ್ಲವೂ ಆಗ್ತಾ ಇರುವುದು ಭಾಷೆಯಲ್ಲಿ. ಡಿ ಆರ್ ಮಹಾರಾಜ್ ನನಗೆ ಅದನ್ನು ಹೇಳಿದರು. ಒಂದು ಕಾಲಿತ್ತು ಉಡುಪಿಯಲ್ಲಿ ಒಂದು ಸೆಮಿನಾರಲ್ಲಿ. ಈಗ ನಾನು ಮಾತಾಡ್ತಾ ಇರುವುದು ಕೂಡ ನಾನು ಭಾಷೆಯಲ್ಲೇ, ನಾನು ಒಂದು ಭಾಷೆಯಲ್ಲೇ ಮಾತಾಡೋದು. ನೀವು ಅದನ್ನು ನಿಮ್ಮ ಭಾಷೆಗೆ, ನಿಮ್ಮ ಮನಸ್ಸಿಗೆ ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಅನುವಾದ ಮಾಡಿಕೊಂಡು ಅದು ಒಂದು ಭಾಷೆಯ ವ್ಯಾಪಾರ. ಪ್ರತಿಯೊಂದು ಸಂಗತಿಯೂ ಆಗ್ತಾ ಇರುವುದು ಒಂದು ಭಾಷಾ ಚಲನೆ, ಒಂದು ಭಾಷೆಯ ವ್ಯಾಪಾರ. ಆದ್ದರಿಂದ ನಾನು ಈಗ ಮಾತಾಡಬೇಕಾದ್ರೆ ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ ಎನ್ನುವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮರೆಯದೆ, ನೀವು ಅದನ್ನು ಮರೆಯದಂತೆ ಮಾಡಿ ನಾನು ಮಾತಾಡಬೇಕು. ನನ್ನ ಅನುಭವವನ್ನೇ ನಾನು ಹೇಳಬೇಕು. ನನ್ನ ವ್ಯಕ್ತಿತ್ವ ಅಂದರೆ, ನಿಮ್ಮ ವ್ಯಕ್ತಿತ್ವ ಅಂದರೆ ಏನು ಅಂದರೆ, ವ್ಯಕ್ತಿತ್ವ ಎನ್ನುವುದು ಭಾಷೆಯಲ್ಲಿ ಬಂದ ಬಂದ ಒಂದು ನುಡಿಕಟ್ಟು. ಸೊ ನಾವು ನಿಜವಾಗಿ ಭಾಷಾದೇಹಿಗಳು. ಭಾಷೆ ಎನ್ನುವುದು ಮನಸ್ಸು ಮಾತ್ರ ಅಲ್ಲ, ಭಾಷೆ ಎನ್ನುವುದು ದೇಹವೂ ಹೌದು. ಭಾಷಾದೇಹಿಗಳು, ಭಾಷಾ ಶರೀರಿಗಳು. ಇದನ್ನು ಮನಗಂಡು, ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಹೇಗೆ ಮಾತಾಡುವುದು? ಮಾತಿನ ಯುಗ ಅಂದರೆ ಏನು? ಆಗ ನಾವು ಮಾತೇ ಆಗಿರುವುದರಿಂದ, ಮಾತೆ ಅಂದರೆ ಭಾಷೆಯೇ ಆಗಿರುವುದರಿಂದ ಮಾತಿನ ಯುಗ ಅಂದರೆ ನಮ್ಮ ಯುಗ ಅಂತ.
ಇದನ್ನು ಹೇಳುವುದು ಬೇಂದ್ರೆಯವರು. ಮಾತಿನ ಯುಗ ಮುಳುಗುತ್ತದೆ ಅದು, ಸರಿ, ಮುಳುಗಿದ್ದು ಅದನ್ನು ಮುಳುಗದ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಮುಳುಗಿದ್ದು ತಲೆ ಎತ್ತಿಯೇ ಎತ್ತುತ್ತದೆ. ಆ ಅದನ್ನು ನಿರೀಕ್ಷೆ ಮಾಡುವ ಅದನ್ನು ನಮಗಿರುವ ಕಾಯಕ ಅದು. ಮಾತಿನ ಅದು ಕಲಿಯುಗ ಅಂದರೆ ಏನು ಗೊತ್ತುಂಟ? ಕಲಿಯುಗ ಅಂತ ಹೇಳಿದರೆ ಅದು ಕಲಿ ಕಲಿಯುಗದಲ್ಲಿಯೇ ಬಂದ ಕೃತಿ ಅದು. ಅದು ದ್ವಾಪರದ ಕೃತಿಯಲ್ಲ, ವ್ಯಾಸರೇ ಬರೆದ ಬರೆದದ್ದಾಗಿದ್ದರೂ ಕೂಡ ವ್ಯಾಸರು ಮಹಾಭಾರತವನ್ನು ಬರೆದಾದ ಮೇಲೆ ಮಹಾಭಾರತ ಬಹಳ ಲೌಕಿಕ ಕಾವ್ಯವಾದದ್ದರಿಂದ ಹಾಗೆಂದು ವ್ಯಾಸರೇ ಒಂದು ರೀತಿಯಲ್ಲಿ ಅದನ್ನು ಅನುಮೋದಿಸಿದ್ದರಿಂದ ಲೌಕಿಕ ಕಾವ್ಯ ಬರೆದ ಆಯಿತು, ಇತಿಹಾಸ ಲೌಕಿಕ ಕಾವ್ಯ ಆಗಿ ಹೋಯಿತು. ತಾನು ಬರೆದ ಕಾವ್ಯದ ಪರಿಣಾಮಕ್ಕೆ ಕವಿಯಾದ ವ್ಯಾಸರೇ ಒಳಗಾಗಿ ಒಂದು ರೀತಿಯ ವಿಚಿತ್ರವಾದ ಮನೋಗ್ಲಾನಿಯಲ್ಲಿ ಮುಳುಗಿದ್ದಾಗ ಮತ್ತು ಯಾರೋ ಒಬ್ಬರು ಬಂದು, ನಾರದರು ಬಂದು ಹೇಳಿದರು, ಭಾಗವತದಲ್ಲಿದೆ ಏನಂದರೆ, ಇದಕ್ಕೆ ಏನು ಕಾರಣ, ನಿಮ್ಮ ಮನೋಗ್ಲಾನಿಗೆ ಏನು ಕಾರಣ ಗೊತ್ತುಂಟ? ವ್ಯಾಸರಂಥ ವ್ಯಾಸರಿಗೆ ಮಹಾಭಾರತವನ್ನು ಬರೆದದ್ರಿಂದಲೇ ತಾನು ಬರೆದ ಕೃತಿಗೆ ತಾನೇ ಹೀಗೆ ಒಂದು ಒಳಗಾಗುವಂಥ ಅದು ಎಷ್ಟು ಚೆನ್ನಾಗಿದೆ. ಸಾಮಾನ್ಯವಾಗಿ ನಾವು ಬರೆಯೋದು ನಮಗೋಸ್ಕರ ಅಲ್ಲ, ನಾವು ಬರೆಯೋದು ಇನ್ನೊಬ್ಬರಿಗೋಸ್ಕರ. ಅದರಿಂದ ಇನ್ನೊಬ್ಬರು ಅದಕ್ಕೆ ಒಳಗಾಗದಿದ್ದರೆ ದುಃಖ, ನಮಗೆ ಹೇಗೂ ಇಲ್ಲ, ಇನ್ನೊಬ್ಬರು ಒಳಗಾಗಬೇಕು. ವ್ಯಾಸರಿಗೆ ಹಾಗಲ್ಲ, ಅದು ಬರೆದ ಮೇಲೆ ಅದು ಬಹಳ ಗ್ಲಾನಿ. ಮಹಾಭಾರತವನ್ನು ನೀವು ಹಾಗೆ ಓದಿದರೆ ಆ ಗ್ಲಾನಿ ಉಂಟಾಗಿಯೇ ಆಗ್ತದೆ. ಏನು ಇದಕ್ಕೆಲ್ಲ ಅರ್ಥ ಎನ್ನುವಂಥ ಒಂದು ಪ್ರಚಂಡವಾದ ಉತ್ತರ ಇಲ್ಲವೇನೋ ಅಂತ ಕಾಣತಕ್ಕಂಥ ಪ್ರಶ್ನೆಗಳು, ಜಿಜ್ಞಾಸೆಗಳು ಉಂಟಾಗಿಯೇ ಆಗ್ತದೆ. ಯಾವ ಕಟ್ಟಿಕೊಂಡ ಯಾವ ಸಿದ್ಧಾಂತಗಳು ಕೂಡ ಬಿದ್ದು ಹೋಗ್ತದೆ, ಉಳಿಯುವುದಿಲ್ಲ. ಯಾವುದು ಯಾವುದು ಉಳಿಯುವುದಿಲ್ಲ ಎನ್ನುವುದನ್ನು ಎನ್ನುವ ಅನುಭವವನ್ನು ತಡ್ಕೊಳ್ಳಿಕ್ಕೆ ಮನುಷ್ಯನಿಗೆ ಸಾಧ್ಯ ಇಲ್ಲ. ತಡ್ಕೊಳ್ಳಿಕ್ಕೆ ಆಗಬೇಕೆನ್ನುವ ಕಾರಣಕ್ಕೋಸ್ಕರವೇ ಮಹಾಭಾರತವನ್ನು ಬರೆದದ್ದು, ಬೇರೆ ಎಂಥದಕ್ಕೂ ಅಲ್ಲ. ಏನೂ ಉಳಿಯುವುದಿಲ್ಲ ಇಲ್ಲಿ ಎನ್ನುವ ಏನು ಹೇಳುವುದು, ನಿಷ್ಕರುಣವಾದ ಒಂದು ಅನುಭವವನ್ನು ತಾಳಿಕೊಳ್ಳುವುದಕ್ಕೆ ಮನುಷ್ಯನ ಮನಸ್ಸಿಗೆ ಸಾಧ್ಯವಾಗುವುದಿಲ್ಲ. ಅದು ಸಾಧ್ಯವಾಗಬೇಕಾದರೆ ಅದನ್ನೇ ತೋರಿಸಬೇಕು ಅಂತ ಮಹಾಭಾರತ ಬರೆದರು. ಅವರಿಗೆ ಗ್ಲಾನಿ ಉಂಟಾಯಿತು. ಅದನ್ನು ಕಳೆದುಕೊಳ್ಳುವುದಕ್ಕೆ ಭಾಗವತವನ್ನು ಬರೆದರು ಅಂತ ಇದೆ. ಹಾಗಾಗಿ ಕಲಿಯುಗದ ಮೇಲೆ ಒಂದು ವಿಶೇಷ ಒಂದು ಏನೋ ಒಂದು ಅಭಿಮಾನ ಇರಬಹುದಿತ್ತು ಇತ್ತು ಭಾಗವತಕಾರನಿಗೆ. ಅದು ಇದೆ, ಅದು ಅದು ಮತ್ತೆ ಹೇಳ್ತೇನೆ, ಅದರ ವಿಷಯ ಬೇರೆ. ಆದರೆ ಕಲಿಯುಗದ ಮೇಲೆ ಇಷ್ಟ ಇಲ್ಲ, ಒಂದು ಇಷ್ಟ ಆಗೋದುಂಟು, ಇದು ಇಷ್ಟ ಇಲ್ಲ ಈ ಯುಗ ಇಲ್ಲಿ ಒಟ್ಟಿನಲ್ಲಿ ಸರಿ ಇಲ್ಲ. ಯಾಕೆ? ಇಲ್ಲಿ ಏನು ದೋಷ ಏನು? ಮನುಷ್ಯರೆಲ್ಲ ಎಲ್ಲ ಕಾಲದಲ್ಲಿ ಒಂದೇ. ಮಹಾಭಾರತ ಕಾಲದಲ್ಲಿ ಬಹಳ ಚೆನ್ನಾಗಿದ್ದ, ಅಲ್ಲಿ ಏನೂ ಇಲ್ಲ. ಮತ್ತೇನು ಒಂದು ದೋಷ, ಪ್ರ ಪ್ರಚಂಡವಾದ ಒಂದು ದೋಷ, ಎದ್ದು ಕಾಣುವ ಒಂದು ದೋಷ. ಇಲ್ಲಿ ಎಲ್ಲವೂ ಮಾರಾಟದ ವಸ್ತು ಕಲಿಯುಗದಲ್ಲಿ. ಇದು ಭಾಗವತ ಹೇಳುತ್ತದೆ. ಇಲ್ಲಿ ಮಾರಾಟಕ್ಕೆ ಮಾರಾಟಕ್ಕೆ ಒದಗದೇ ಇದ್ದ ಯಾವ ವಸ್ತುವಿಗೂ ಬೆಲೆ ಇಲ್ಲ. ಯಾವುದು ಮಾರಾಟಕ್ಕೆ ಒದಗುತ್ತದೆ? ಮೌಲ್ಯ ಎನ್ನುವ ಪದವನ್ನು ಕೂಡ ನಾವು ಬಳಸುವುದು ಯಾವಾಗ ಅಂತ ಕೇಳಿದರೆ, ಆ ವಸ್ತುವಿಗೆ ಗಿರಾಕಿ ಇಲ್ಲದಿದ್ದರೆ ಅದಕ್ಕೆ ಮೌಲ್ಯವರ್ಧನೆ ಮಾಡಿ ಅಂತ. ಮೌಲ್ಯವರ್ಧನೆ ಅಂದರೆ ಏನಂದರೆ ಗಿರಾಕಿಗಳಿಗೆ ಗಿರಾಕಿಗಳಿಗೆ ಬೇಕಾಗುವ ಹಾಗೆ ಅದನ್ನು ರೂಪಿಸಿ ಅಂತ ಮೌಲ್ಯವರ್ಧನೆ ಅಂದರೆ ಅದು. ಒಟ್ಟಿನಲ್ಲಿ ಏನು ಅಂತ ಕೇಳಿದರೆ, ಜನ ಏನಾಗಿದ್ದಾರೆ? ಗಿರಾಕಿಗಳಾಗಿದ್ದಾರೆ, ಕೊಳ್ಳುವವರಾಗಿದ್ದಾರೆ. ಅವರು ಕೊಳ್ಳುವುದಕ್ಕೆ ಬೇಕಾದ ರೀತಿಯಲ್ಲಿ ಎಲ್ಲ ವ್ಯವಹಾರಗಳು, ಜೀವನದ ಎಲ್ಲ ವ್ಯವಹಾರಗಳು, ಬಹಳ ಆಳವಾದ ವ್ಯವ ವ್ಯವಹಾರಗಳು ಕೂಡ ಅವರು ಕೊಳ್ಳುವ ರೀತಿಯಲ್ಲಿ ನಡೀತಾ ಇದೆ. ಆದುದರಿಂದ ಇಲ್ಲಿ ಎಲ್ಲವೂ ಮಾರಾಟದ ವಸ್ತುವಾಗಿದೆ. ಇದು ಭಾಗವತದಲ್ಲಿದೆ. ಪರಾತ್ಪರ ವಸ್ತು ಅಂತ ಹೇಳುವ ದೇವರು ಕೂಡ ಇಲ್ಲಿ ಮಾರಾಟಕ್ಕೆ ಒದಗಿದರೆ ಮಾತ್ರ ಅವನಿಗೆ ಬೆಲೆ, ಇಲ್ಲದಿದ್ದರೆ ಮಾರಾಟದ ವಸ್ತು ಆದರೆ ಮಾತ್ರ ಬೆಲೆ, ಇಲ್ಲದಿದ್ದರೆ ಇಲ್ಲ, ಇಲ್ಲದಿದ್ದರೆ ಬೆಲೆ ಇಲ್ಲ. ಅದೇ ಅದು ಯುಗದ ಧರ್ಮ ಅದು. ಈಗ ಭಾಗವತದಲ್ಲಿದೆ. ಹೇಳದೆ ಹೇಳುವಾಗ ಕೇಳೋರಿಗೆ ಬೇಜಾರಾಗ್ತದೆ, ಕೇಳುವಾಗ ಬೇಜಾರಾಗೋದಿಲ್ಲ, ಕೇಳುವಾಗ ಆಗ್ತದೆ. ಶ ಈಗ ಅಂತ ಹೇಳಿದಾರ ಅಂತ. ಅವರು ಹೇಳಿದರೆ ಮತ್ತೆಂತ ಮಾಡೋದು? ಕಣ್ಣಿಗೆ ಕಂಡದ್ದನ್ನೆಲ್ಲ ಅವರು ಹೇಳುವುದು ಹೀಗೆ ಇದೆ ಅಂತ. ಹಾಗಾಗಿ ಈ ಕಲಿಯುಗ ಇದು ಒಟ್ಟಿನಲ್ಲಿ ವೈಶ್ಯ ಯುಗ, ಇದು ಜ್ಞಾನದ ಯುಗ ಅಲ್ಲ. ಹೀಗೆ ಇದೆ. ಇದು ಭಾಗವತದ ಒಂದು ದೋಷ. ಹಾಗಾದರೆ ಏನು? ಒಂದು ಆಶೆ ಇದೆ ಯುಗದಲ್ಲಿ, ಎಲ್ಲ ಕೆಟ್ಟದಾಗಿದ್ದರೂ ಕೂಡ ಎಲ್ಲವೂ ಕೂಡ ಗಿರಾಕಿಗಳ ಮಟ್ಟದಲ್ಲಿ. ಯಾರನ್ನು ನೋಡುವಾಗಲೂ ನೋಡುವಾಗಲೂ ಇದು ನಮಗೆ ಹೇಗೆ ಒದಗಿಯಾದು ಅಂತಲೇ ಪ್ರಯೋಜನಾಕಾಂಕ್ಷೆಯಿಂದಲೇ ನಾವು ನೋಡುವುದಾಗಿದ್ದರೆ ಮುಗೀತಲ್ಲಿ. ಮತ್ತು ಬೇರೆ ಸಂಬಂಧಗಳಿಗೆ ಯಾವ ಅರ್ಥವೂ ಇಲ್ಲ, ಬೇರೆ ಸಂಬಂಧಗಳೇ ಇಲ್ಲ ಅಂತ ಆಗ್ತದೆ. ಉಳಿದ ಎಲ್ಲ ಸಂಬಂಧಗಳು ಕೂಡ ಆ ರೀತಿಯಲ್ಲೇ ನೋಡಲ್ಪಡುವಂಥದ್ದಾಗ್ತದೆ. ಅದಿರಲಿ, ಒಂದಿದೆ ಏನು, ಇಲ್ಲಿ ಒಂದು ಸೌಲಭ್ಯ ಇದೆ. ಇಲ್ಲಿ ಏನು, ಸೌಲಭ್ಯ ಏನು ಅಂದರೆ, ಇಲ್ಲಿ ದೇವರು, ಭಾಗವತ ದೇವರ ಕಥೆ, ದೇವರು ಇಲ್ಲಿ ಮಾತಿಗೆ ಒಲಿತಾನೆ. ಈ ಯುಗದಲ್ಲಿ ಮಾತಿಗೆ ಒಲಿತಾನೆ. ಕಲವು ಕೇಶವ ಕೀರ್ತನ ಅಂತ ಹೇಳ್ತಾರೆ. ಕೀರ್ತನ ಅಂದರೆ ಮಾತು, ಹಾಡು, ಭಾಷೆ. ದೇವರ ಹತ್ರ ಮಾತಾಡೋದು, ಒಲಿತಾನೆ ಅವನು. ಬೇರೆ ಯುಗದ ಕಥೆ ಗೊತ್ತಿಲ್ಲ, ದ್ವಾಪರದಲ್ಲಿ ಕೃತಯುಗ ಅದು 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 ನಮಗೆ ಬೇಡ. ಕಲಿಯುಗದ ಒಂದು ವೈಶಿಷ್ಟ್ಯ, ಸೌಲಭ್ಯ ಯಾವುದು ಅಂದರೆ ಇಲ್ಲಿ ಮಾತಿಗೆ ಒಲಿತ. ಆದುದರಿಂದ ದೇವರ ಹತ್ರ ಮಾತಾಡ. ಬಹಳ ವಿಶೇಷವಾದ ಒಂದು ಸಂಗತಿ. ಮಾತಿಗೆ ಒಲಿತಾನೆ ಅಂದರೆ ಏನು? ಮಾತಿಗೆ ಒಲಿತಾನೆ ದೇವರು ಅಂತ ಕೇಳಿದರೆ ಅವನು ಸಹೃದಯ ಅಂತ. ದೇವರು ಸಹೃದಯ. ಸಹೃದಯ ಅಂದರೆ ಏನು? ಗಿರಾಕಿ ಅಲ್ಲ ಅಂತ. ಗಿರಾಕಿ ಅಲ್ಲ. ನಮಗಿಷ್ಟ ನಮಗಿಷ್ಟ ಆದದ್ದನ್ನೇ ಮಾತಾಡಿ ಯೂಟ್ಯೂಬಿನಲ್ಲಿ, ಹ್ಞೂ ನಮಗಿಷ್ಟ ಆದದ್ದನ್ನೇ ಹೇಳಿ, ಸುಳ್ಳು ಸತ್ಯವ ಅದನ್ನು ನೋಡಬೇಡಿ, ಇಷ್ಟ ಆದದ್ದು ಹೇಳಿ, ಹರಿಬಿಡಿ ಹಾಂ ಅಂತ ಎಲ್ಲ ಹೇಳ್ತಾರಲ್ಲ, ಅದಲ್ಲ, ನಮಗೆ ಬೇಕಾದದ್ದನ್ನು ಮಾತಾಡು. ಮತ್ತೇನು, ನೀನು ನಿಜವಾಗಿ ಮಾತಾಡಿದರೆ, ನಿನ್ನ ಒಳಗಿನ ಸಂಗತಿಯನ್ನು ನೀನು ಮಾತಾಡಿದರೆ, ನಿನಗೆ ನಿಜವಾಗಿ ಹೇಳಬೇಕು ಅಂತ ಅನ್ನಿಸಿದ್ದನ್ನು ನೀನು ಹೇಳುವುದಾದರೆ ಕೇಳುವುದಕ್ಕೆ ನಾನು ಇದ್ದೇನೆ ಒಬ್ಬ ಅಂತ. ಅದು ಅವನು ದೇವರು ಅಂತ. ಎಲ್ಲವೂ ಗಿರಾಕಿಗಳಾಗಿ ಎಲ್ಲರೂ ಗಿರಾಕಿಗಳಾಗಿ ಇದ್ದಾಗ ಒಬ್ಬ ಬರ್ತಾನೆ, ಅವನು ಸಹೃದಯ, ಅವನನ್ನು ನಾವು ದೇವರು ಅಂತ ಹೇಳುವುದು ಅಂತ ಭಾಗವತದ ಒಂದು ಸಹೃದಯನನ್ನು ಹುಡುಕಿಕೊಂಡು ಎಲ್ಲ ಏನು ಉತ್ಪತ್ಸ್ಯತೇಸ್ತು ಮಮ ಕೋಪಿ ಸಮಾನ ಧರ್ಮ, ನನ್ನ ಹೃದಯ ಅರ್ಥ ಆಗುವ ಒಬ್ಬ ಸಹೃದಯ ಯಾವುದೋ ಒಂದು ಕಾಲದಲ್ಲಿ ಬರಲಿಕ್ಕೆ ಸಾಕು ಅಂತ ಭವಭೂತಿ ಹೇಳಿದ ಅಲ್ಲ. ಮಾತು ತಲೆ ಎತ್ತದೆ, ಮುಳುಗಿದ ಮಾತು ತಲೆ ಎತ್ತುತ್ತದೆ ಯಾವುದೋ ಒಂದು ಕಾಲದಲ್ಲಿ ಅಂತ ಬೇಂದ್ರೆಯವರು ಅದನ್ನೇ ಇನ್ನೊಂದು ರೀತಿಯಲ್ಲಿ ಹೇಳಿದರಲ್ಲ, ಅದನ್ನು ಭಾಗವತ ಸೂಚಿಸುವ ರೀತಿ ಇದು. ದೇವರು ಸಹೃದಯ ಅಂದರೆ ಏನು? ನಿನ್ನಿಂದ ಅವನಿಗೆ ಏನೂ ಆಗಬೇಕಾಗಿಲ್ಲ. ಇದಲ್ಲದೆ ಶಬ್ದಾರ್ಥ ವ್ಯಾಪಾರವಲ್ಲದೆ ಬೇರೆ ಯಾವ ನಿರೀಕ್ಷೆಯೂ ಅವನಿಗೆ ಇಲ್ಲ, ಸಂಭಾವನೆ ನಿರೀಕ್ಷೆ ಇಲ್ಲ, ಯಾವುದೂ ಇಲ್ಲ.
ಮತ್ತು ನಿನ್ನದೇ ಮಾತು ನೀನು ಮಾತಾಡಬೇಕಾಗ್ತದೆ, ಅವನು ಮೆಚ್ಚುವಂತೆ ಮಾತಾಡಬೇಕು. ಹಾಗಾದರೆ ಎಂಥದ್ದಾಯಿತು? ಲೋಕ ಹಾಗಿಲ್ಲ. ಲೋಕ ಹೇಗಿದೆ? ತನಗೆ ಮೆಚ್ಚು, ತಾನು ಬಯಸಿದ್ದನ್ನು, ತಾನು ಮೆಚ್ಚುವಂಥದ್ದನ್ನು, ತನ್ನ ಸಿದ್ಧಾಂತಕ್ಕೆ ಅನುಗುಣವಾದದ್ದನ್ನು, ಒಟ್ಟಿನಲ್ಲಿ ತಾನು ಕಟ್ಟಿಕೊಂಡ ಏನೋ ಎಲ್ಲ ಬಂಧನಗಳೋ ಕೋಟೆಯೋ ಏನೋ ಎಲ್ಲ ಇದೆಯಲ್ಲ, ಅದನ್ನು ಸರಿ ಅಂತ ಹೇಳತಕ್ಕ ಪ್ರತಿಪಾದನಾತ್ಮಕವಾದ ತರ್ಕಬದ್ಧವಾದ ಉಳಿದವರ ಬಾಯಿ ಮುಚ್ಚಿಸುವ ಮಾತುಗಳಿಗೆ ಮಾತ್ರ ಲೋಕ ಗಿರಾಕಿ ಆಗ್ತದೆ, ಲೋಕಕ್ಕೆ ಬೇಕಾಗ್ತದೆ. ದೇವರು ಅದಕ್ಕಿಂತ ಭಿನ್ನ. ದೇವರನ್ನು ವರ್ಣಿಸಬೇಕಾಗಿದ್ದರೆ ಒಂದು ವಾದಕ್ಕೆ ದೇವರನ್ನು ಒಪ್ಪಬೇಕು ಅಂತಲ್ಲ ನಾನು ಹೇಳಿದ್ದು. ನಾವು ಒಪ್ಪಿದ್ರೆಷ್ಟು ಬಿಟ್ಟರೆಷ್ಟು, ಒಪ್ಪುವ ಹಾಗಲ್ಲ ಅದು. ದೇವರು ಅಂತ ಅಂತ ನೀವು ನೋಡಿದ್ದೀರದು ಹಾಗೆ ಅಲ್ಲವೇ ಅಲ್ಲ. ಅದೇನೆಂದರೆ, ದೇವರು ಸಹೃದಯನಾಗಿರುವುದು ಯಾಕೆ ಅಂದರೆ ನೀನು ನಿನ್ನದೇ ಮಾತನ್ನು ಮಾತಾಡಬೇಕು ಎನ್ನುವುದಕ್ಕೋಸ್ಕರ. ಮೆಚ್ಚಿಸುವ ಮಾತುಗಾರಿಕೆಯನ್ನು ಬಿಟ್ಟು ನಿಜವಾಗಿ ನಿನಗೆ ಏನು ಅನ್ನಿಸ್ತದೆ ಅದನ್ನು ನೀನು ಹೇಳು, ಕೇಳುವುದಕ್ಕೆ ಬೇರೆ ಯಾರು ಬೇಡ, ನಾನೊಬ್ಬ ಇದ್ದೇನೆ. ನಿನ್ನನ್ನು ನಿಜವಾಗಿ ನೀನು ನಿನ್ನ ಮಾತನ್ನು ನಿನ್ನನ್ನು ಕವಿಯಾಗಿಸುವುದಕ್ಕೆ, ಅವನು ನಿಜವಾದ ಕವಿಯಾಗಿಸುವುದಕ್ಕೆ ಅವನು ಸಹೃದಯನಾಗಿರುವುದು. ಆದ್ದರಿಂದ ಇದು ಕಲಿಯುಗದ ವೈಶಿಷ್ಟ್ಯ. ಇದನ್ನು ಬಸವಣ್ಣ ವಚನಕ್ಕೆ ನಾಚದ ಮಾತು. ಭಕ್ತಿಯಲ್ಲಿ ಇದು ಬಹಳ ಇದೆ. ಭಕ್ತಿ ಎನ್ನುವುದು ಆಳವಾದ ಮಾತು, ನಮ್ಮ ಆಳದ ಮಾತು, ಮೆಚ್ಚಿಸಲಿಕ್ಕೆ ಆಡುವ ಮಾತಲ್ಲ, ನಮ್ಮಲ್ಲಿಯೇ ನಾವು ಆಡುವ ಮಾತು ಅಲ್ಲ. ನಮ್ಮಲ್ಲಿಯೇ ನಾವು ಮಾತಾಡುವುದು ಕೂಡ ನಮ್ಮನ್ನೇ ನಾವು ಸ ಸಮರ್ಥನೆ ಮಾಡಿಕೊಂಡು ಮಾತಾಡುವ ಮಾತು. ತರ್ಕಗಳನ್ನೆಲ್ಲ ಹಾಕಿ ಒಟ್ಟಿನಲ್ಲಿ ನಾವು ಗಟ್ಟಿಯಾಗುವ ಮಾತು, ನಮ್ಮ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸುವ ಮಾತು. ಯಾರ ಲೋಕದ ಮುಂದೆ ನಾವು ಒಂದು ಗಟ್ಟಿಯಾಗುವುದಾಗಿದ್ದರೆ ಅದೇ ಅದನ್ನು ಏನಾದರೂ ಒಪ್ಪುವ, ಹೋಗಲಿ ಬಿಡುವ. ನಮ್ಮಲ್ಲಿಯೇ ನಾವು ಗಟ್ಟಿ, ಮತ್ತೆ ಮತ್ತೆ ನಮ್ಮನ್ನು ನಾವು ಗಟ್ಟಿ ಮಾಡಿಕೊಂಡು ಮಾತಾಡುವುದು ಯಾಕೋಸ್ಕರ, ಯಾರಿಗೋಸ್ಕರ, ಯಾಕಾಗಿ? ಹೆದರಿಕೆ ಏನು? ನಾವು ಮೆತ್ತಗಾಗಿ ಬಿಟ್ಟರೆ ನಮಗೇ ಅದರಿಂದ ದೊಡ್ಡ ಭಯ ಉಂಟಾಗ್ತದೆ. ಸತ್ಯವಾದದ್ದು, ನಿಜವಾದದ್ದು ಮಾತು ನಮ್ಮ ಒಳಗೇ ಹುಟ್ಟದಂತೆ ಬಹಳ ಎಚ್ಚರದಲ್ಲಿ ನಾವಿರ್ತೇವೆ, ಹುಟ್ಟಬಾರ್ದು ಅದು. ಆದುದರಿಂದಲೇ ಆದುದರಿಂದಲೇ ನಿನ್ನ ನಿಜವಾದ ಮಾತಾಡಿದರೆ ಅದನ್ನು ಕೇಳಲಿಕ್ಕೆ ನಾನೊಬ್ಬ ಇದ್ದೇನೆ ಅಂತ ದೇವರು ನಿನ್ನ ಮಾತಿನ ಶ್ರೋತೃವಾಗಿ ಕೇಳುಗನಾಗಿ ಬರ್ತಾನೆ. ಈಗ ಮಾತಾಡುವ ನಾವು ನಮ್ಮಲ್ಲೇ ನೋಡಿಕೊಂಡರೆ ಗೊತ್ತಾಗ್ತದೆ. ಏನಂದರೆ, ನಿಮ್ಮದೇ ಒಂದು ಮಾತಾಡಿ ಅಂತ ಯಾರ ಹತ್ರ ಆದರೂ ಹೇಳಿದರೆ, ಇಲ್ಲ ಒಂದು ಗ್ರಂಥ ತಗೊಂಡು ಮಾತಾಡ್ಬೋದು, ಅದು ಓದಿಯೂ ಮಾತಾಡ್ಬೋದು, ಓದದಾಗೆ ಮಾತಾಡ್ಬೋದು, ಅದಿರಲಿ. ವ್ಯಾಖ್ಯಾನ ಮಾಡಿ ಅಂತ ಮಾತಾಡ್ಬೋದು, ಅವರು ಮಾತಾಡಿದ್ದನ್ನು ಖಂಡಿಸಿ ಮಾತಾಡಿದರೆ ಮಾತಾಡ್ಬೋದು, ಎಲ್ಲವನ್ನು ಮಾತಾಡ್ಬೋದು. ನಿಜವಾಗಿ ನಿಮ್ಮದೇ ಒಂದು ಮಾತಾಡಿ. ಈಗ ಇಷ್ಟು ವರ್ಷ ಆಯ್ತಲ್ಲ, ಜೀವನ ಎಲ್ಲ ಮಾಡಿ ಆಯ್ತಲ್ಲ, ಇಷ್ಟು ಜೀವನ ಮಾಡಿದ್ದೇವಲ್ಲ, ನೀವು ಒಂದು ಒಂದು ವಾಕ್ಯ ಹೇಳಿ, ನಿಮ್ಮದೇ ಆಗಿರಬೇಕು ಅದು, ಕೋಟಲ್ಲ, ಇನ್ನೊಬ್ಬರು ಹೇಳಿದ್ದಲ್ಲ, ಬಹಳ ತಲೆ ಕೆದರಿಕೊಂಡು ತಲೆ ಕೆರೆದುಕೊಂಡು ಯಾರಿ ಅದಲ್ಲ, ಬೆಂದರೆ ಹೊಡೆಯುವುದು ಇದು ಯಾವುದೂ ಅಲ್ಲ. ನಿಮ್ಮದೇ ಒಂದು ಮಾತು ಹೇಳಿ ನೋಡುವ, ಕಷ್ಟ ಇಲ್ಲ. ನಮ್ಮದೇ ಮಾತಾಡಲಿಕ್ಕೆ ಕಷ್ಟ ಇದೆ ಅಂದರೆ ಇದಕ್ಕೆ ಎಂತ ಎಂತ ಅರ್ಥ ಇದೆ? ಮ ಮತ್ತೊಬ್ಬರ ಬಗ್ಗೆ, ಲೋಕದ ಬಗ್ಗೆ, ಸಿದ್ಧಾಂತಗಳ ಬಗ್ಗೆ ಎಲ್ಲ ಎಷ್ಟು ಧಾರಾಳ ಧಾರಾಕಾರವಾಗಿ ಮಾತಾಡ್ಬೋದು. ನಮ್ಮದೇ ಒಂದು ಮಾತಾಡಲಿಕ್ಕೆ ಕಷ್ಟ ಎನ್ನುವುದು ಮಾತಿಗಿರತಕ್ಕ ಮಹತ್ವ, ಅದು ಅಮೂಲ್ಯ ಅದು ಅಂತ. ಇದು ಗೊತ್ತಾಗಿ ನಮ್ಮ ಮಾತನ್ನು ನಮ್ಮಲ್ಲಿ ಉಂಟು ಮಾಡಲಿಕ್ಕೆ, ಇದು ಸಾಹಿತ್ಯಕ್ಕೂ ಭಕ್ತಿಗೂ ಹತ್ತಿರವಾದದ್ದು, ಸಾಹಿತ್ಯಕ್ಕೂ ಅಷ್ಟೇ ಅಲ್ಲ. ನಿಮ್ಮದೇ ಒಂದು ಮಾತಾಡಿ, ಹತ್ತು ಜನರ ಹತ್ತು ಜನರ ಪುಸ್ತಕ ಓದಿ, ಹತ್ತು ಕತೆ ಓದಿ, ನಾವು ಹನ್ನೊಂದನೇ ಕತೆ ಬರೆದ್ರೆ ಬರೆದ್ರೆ ಅಷ್ಟೇ, ಬರೆದಿದ್ರು ಅಷ್ಟೇ. ಮತ್ತು ವಿಮರ್ಶಕರೇ ಅದನ್ನು ನೋಡ್ತಾರಂದರೆ ಇದು ಅಲ್ಲಿಂದ ಸ್ವಲ್ಪ ಇಲ್ಲಿಂದ ಸ್ವಲ್ಪ ಎಲ್ಲ ಬಂದಿದೆ ಅಂತ ಗೊತ್ತಾಗಿ ಬಂದಿದೆ ಅಂತಲ್ಲ, ಭಾಳ ಪ್ರಜ್ಞಾಪೂರ್ವಕವಾಗಿ ಕೃತಿ ಚೌರ್ಯ ಮಾಡಿದ್ದು ಅಂತಲ್ಲ. ಕೃತಿ ಚೌರ್ಯ ಎನ್ನುವುದು ನಮಗೆ ಗೊತ್ತಾಗದೇ ಆಗತಕ್ಕ ಒಂದು ವಿದ್ಯಮಾನ. ಅದು ನಮಗೆ ಬಹಳ ಗೊತ್ತು ಗೊತ್ತಾಗಿ ಆದರೆ ಗೊತ್ತಾಗ್ತದೆ, ಗೊತ್ತಾಗಿ ಮಾಡಿದ್ದು ಅದು ಅಪರಾಧ. ಇದು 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 ಬೇರೆ ಇದೆ. ಹಾಗಂತ ನೀವು ಅದನ್ನು ಖಂಡಿಸಲಿಕ್ಕೂ ಸಾಧ್ಯ ಇಲ್ಲ. ತಪ್ಪು ಸರಿಗಳ ಪ್ರಶ್ನೆ ಅಲ್ಲ, ಅದು ಮನಸ್ಸು ಕೆಲಸ ಮಾಡುವ ರೀತಿಯೇ ಹಾಗೆ. ನಮ್ಮದೇ ಮಾತು ಹುಟ್ಟದಂತೆ ನಾವು ಬಹಳ ಜಾಗ್ರತೆ ವಹಿಸಿಕೊಂಡು ಕಾಪಾಡಿಕೊಂಡಿರ್ತೇವೆ. ಇದು ಬಹಳ ವಿಚಿತ್ರವಾದ ಸಂಗತಿ ಅಂತ ಭಕ್ತಿಗೆ ಅರ್ಥ ಆಗಿದೆ, ಸಾಹಿತ್ಯಕ್ಕೂ ಅರ್ಥ ಆಗ್ತದೆ. ಅರ್ಥ ಆಗುವ ಕಾಲ ಒಂದು ಬರ್ತದೆ, ಎಲ್ಲರಿಗೂ ಅರ್ಥ ಆಗುವ ಕಾಲ ಒಂದು ಬರ್ತದೆ. ಆದ್ದರಿಂದ ಮಾತು ತಲೆ ಎತ್ತುವ ಕಾಲವನ್ನು ನಿರೀಕ್ಷಿಸುವುದು ಅಂತಲ್ಲ, ಅದು ಎಲ್ಲರಿಗೂ ಇದರ ವಿಷಯ ಅರ್ಥ ಆಗ್ತದೆ. ಶಬ್ದಾರ್ಥಗಳ ಈ ಇಂಥದ್ದು ಒಂದು ವಿಸಂಗತಿ ಮತ್ತು ಸಂಗತಿ. ವಿಸಂಗತಿ ಅಂತ ಹೇಳಿದರೆ ನಮ್ಮ ಮಾತಲ್ಲ, ಬೇರೆ ಬೇರೆ ಮಾತುಗಳನ್ನೆಲ್ಲ ನಾವೇ ನಮ್ಮದೇ ಮಾತೆನ್ನುವಂತೆ ನಾವು ಮಾತಾಡೋದು, ಅದು ವಿಸಂಗತಿ. ಓದಿದಷ್ಟು ಓದಿದಷ್ಟು ಬಹಳ ಜ್ಞಾನಿಗಳಾದಷ್ಟು, ಬಹಳ ನೆನಪಿನ ಸಾಮರ್ಥ್ಯ ಬಹಳ ಇದ್ದಷ್ಟು ನಮ್ಮ ಮಾತು ನಮಗೆ ಮುಟ್ಟುವುದು ಕಷ್ಟ. ಹೀಗೆಲ್ಲ ಇದೆ. ಆದ್ದರಿಂದ ಭಕ್ತಿ ಅಂದರೆ ಅದು ನನ್ನದೇ ನಮ್ಮದೇ ಒಂದು ಮಾತು ಹುಟ್ಟುವಾಗ ನಮಗೇ ಆಗತಕ್ಕ ಒಂದು ಬೇರೆ ಯಾವುದರಿಂದಲೂ ಉಂಟಾಗದ ಒಂದು ಸುಖ, ಒಂದು ನಮ್ಮದೇ ಮಾತು ಹುಟ್ಟಿದರೆ ಒಂದು ಎಂಥದ್ದು ಏನು ಹೇಳೋದು ಗೊತ್ತಾಗೋದಿಲ್ಲ. ನಮ್ಮದೇ ಒಂದು ಮಾತು ನಮಗೆ ಹುಟ್ಟಿದರೆ ಆ ಸಾರ್ಥಕ ಆಯಿತು. ಬೇರೆಯವರು ಹುಟ್ಟಿ ಬಿಟ್ಟು ಅಲ್ಲ, ನಮ್ಮದೇ ಮಾತು, ನಾವು ಈ ಇದು ನನ್ನೊಳಗೆ ಇತ್ತೇ ಅಂತ ಇದು ಉಂಟಾಗಬೇಕು. ಈ ಇದು ನನ್ನ ಒಳಗಡೆ ಇತ್ತೇ ಎನ್ನುವ ಒಂದು ಪ್ರಜ್ಞೆ ನಮಗೆ ಉಂಟಾಗುವುದಕ್ಕೋಸ್ಕರ ದೇವರು ತಾನು ಸಹೃದಯನಾಗಿ, ತಾನು ಮಾತಾಡಬಲ್ಲವನಾಗಿದ್ದರೂ ಕೂಡ ತಾನು ಸಹೃದಯನಾಗಿ ನಿಮ್ಮ ಮಾತನ್ನು ನಾನು ಕೇಳ್ತಾ ಇದ್ದೇನೆ ಅಂತ. ಹೀಗೆ ಭಕ್ತಿ, ಭಕ್ತ, ಭಕ್ತೆ ಮತ್ತು ದೇವರ ಒಂದು ಸಂಬಂಧ ಬಹಳ ವಿಚಿತ್ರವಾಗಿ, ಬಹಳ ಸೃಷ್ಟಿಶೀಲವಾದ ಒಂದು ಸಂಬಂಧ. ಇದು ಸಾಹಿತ್ಯಕ್ಕೂ ಸರಿ, ಭಕ್ತಿಗೂ ಸರಿ. ಬಹಳ ಹಿಂದಿನ ಗ್ರಂಥಗಳಲ್ಲಿ ಉಪನಿಷತ್ತು ಒಂದು ಮಾತು ಹೇಳ್ತದೆ. ಅದು ಏನು ಹೇಳ್ತದೆ ಅಂದರೆ, ದೂರ ನೋಡಬೇಡ, ಬಹಳ ದೂರ ನೋಡಬೇಡ, ಹತ್ತಿರದಲ್ಲಿದ್ದದನ್ನು ಗಮನಿಸು. ನಿನ್ನ ಹತ್ತಿರದಲ್ಲಿ ಏನಿದೆ, ಹತ್ತಿರದಲ್ಲಿದ್ದದನ್ನು ಗಮನಿಸುವುದು ಬಹಳ ಸುಲಭ, ಅದಕ್ಕೇನು ಹೆಚ್ಚು ಕಷ್ಟವೇ ಇಲ್ಲ. ದೂರದಲ್ಲಿದ್ದದ್ದನ್ನು ನೋಡಲಿಕ್ಕೆ ಬೇಕಾದರೆ ಅದೆಲ್ಲ ಬೇರೆ ಬೇರೆ ಬಹಳ ಎತ್ತರಕ್ಕೆ ಹೋಗಬೇಕು, ಎಷ್ಟು ದೂರ ಕಾಣ್ತದೆ ಅಂತ ನೋಡಬೇಕು, ನನಗೆ ಅಷ್ಟು ಚಂದ ಇದೆ ಅಂತ ಹೇಳಬೇಕು, ಅದೆಲ್ಲ ಏನು ಬೇಡಪ್ಪ. ಮತ್ತೆ ಏನು, ಬಹಳ ಹತ್ತಿರದಲ್ಲಿದ್ದದ್ದನ್ನು ಗಮನಿಸು ಸಾಕು. ಬಹಳ ಹತ್ತಿರದಲ್ಲಿದ್ದದ್ದು ಬಹಳ ಹತ್ತಿರದಲ್ಲಿ ಇದ್ದದ್ದರಿಂದಲೇ ಕಾಣುವುದಿಲ್ಲ. ತುಂಬ ಹತ್ತಿರದಲ್ಲಿದ್ದರೆ ಒಂದು ಒಂದು ಅಂತರ ಇಲ್ಲದಿದ್ದರೆ ನಮಗದು ಕಾಣುವುದೇ ಇಲ್ಲ. ಹಾಗಾಗಿದೆ. ಆಮೇಲೆ ಅಂತರ ಹೆಚ್ಚಿಸಿಕೊಂಡು ಹೋದಷ್ಟು ನಮಗೆ ದೊಡ್ಡ ದೊಡ್ಡದೆಲ್ಲ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ ಅಂತ ಎಲ್ಲ ಆಗ್ತದೆ. ಬಹಳ ಹತ್ತಿರದಲ್ಲಿದ್ದದ್ದನ್ನು ನೀನು ಗಮನಿಸು. ಈ ಹತ್ತಿರದಲ್ಲಿದ್ದದ್ದನ್ನು ಗಮನಿಸುವುದುಂಟಲ್ಲ, ಇದು ದೇಶಿ ಗುಣ. ಈ ಗುಣ ದೇಶಿ ಗುಣ. ನಾವು ಹಿತ್ತಲಲ್ಲಿ ಆಡುವುದು, ನನ್ನ ಊರಲ್ಲಿ ಆಯಿತು, ನನ್ನ ಹೊಳೆ, ನನ್ನ ಕಾಡು, ನನ್ನಂದರೆ ಅಹಂಕಾರ ಅಲ್ಲ, ನನ್ನ ಅನುಭವದಲ್ಲಿ ಬಂದಿರತಕ್ಕ ಒಂದು ಕಾಡು, ಒಂದು ಗುಡ್ಡ, ಒಂದು ಬೆಟ್ಟ, ಒಂದು ಜ ಒಂದು ಜನಜೀವನ, ಇದು ಎಲ್ಲ ಇದಕ್ಕೆ ನಮಗೆ ಇದು ಬಹಳ ಹತ್ತಿರದ್ದು. ಈ ಈ ಗುಣ ಉಂಟಲ್ಲ, ಇದು ಭಕ್ತಿಗೆ ಬಹಳ ಮುಖ್ಯ. ಆದದ್ದರಿಂದ ಉಪನಿಷತ್ಕಾರರು ಏನು ಹೇಳಿದರು ಅಂದರೆ, ಅವರು ನಮಗೆ ಬಹಳ ಹತ್ತಿರವಾಗಿರುವಂಥದ್ದು ಯಾವುದು ಅಂದರೆ ನಮ್ಮ ಇಂದ್ರಿಯ ಅನುಭವ. ನಾನು ನೋಡಿದ್ದು, ನಾನು ಕೇಳಿದ್ದು, ಕಿವಿಯಾರೆ ಕೇಳಿದೆ, ಆ ಪದ ನಾವು ಬಳಸ್ತೇವೆ ಅದನ್ನು ಕನ್ನಡದಲ್ಲಿ. ಕಣ್ಣಾರೆ ನೋಡಿದೆ, ಕಿವಿಯಾರೆ ಕೇಳಿದೆ, ಕೈಯಾರೆ ಮುಟ್ಟಿದೆ. ನಮ್ಮ ಇಂದ್ರಿಯ ಪ್ರಪಂಚಕ್ಕೆ ಬಂದು ಒದಗಿದ ಅನುಭವ ಅದು ನಮಗೆ ಆಪ್ತವಾದದ್ದು. ಇದನ್ನು ಸೂಚಿಸ್ತಾ ಇನ್ನೊಂದು ಮಾತು ಹೇಳ್ತದೆ ಉಪನಿಷತ್ತು. ಸಾಮಾನ್ಯವಾಗಿ ನಾವು ಉಪನಿಷತ್ತನ್ನು ಅದು ಜ್ಞಾನಕಾಂಡ, ಅಲ್ಲಿ ಉಪಾಸನೆಗಳು ಇಂಥದ್ದು ಬಂದಿದ್ದರೂ ಕೂಡ ಅದು ಮುಖ್ಯ ಒತ್ತಿ ಕೊಡುವುದು ಅದು ಅದು ಏಕಂ ಕೇವಲಂ ಅದ್ವಿತೀಯಂ ಇತ್ಯಾದಿ ಇತ್ಯಾದಿ ಎಲ್ಲ ಎಲ್ಲ ಇದೆ. ಅದು ಜ್ಞಾನಕಾಂಡಕ್ಕೆ ಸಂಬಂಧಪಟ್ಟಂಥ ಸಂಗತಿ ಅಂತ ಹೇಳ್ತಾರೆ. ನಾವೆಲ್ಲ ಹೇಳೋದು. ಅದು ಹೇಗಿದೆ ಅಂದರೆ ಅದು ಬಹಳ ಹತ್ತಿರದಲ್ಲಿದ್ದದನ್ನು ನೋಡು ಅಂತ ಹೇಳ್ತದೆ. ಹತ್ತಿರ ಅಂದರೆ ಏನು? ಹತ್ತಿರ ಅಂದರೆ ಚಕ್ಷುಷ ಚಕ್ಷು ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನಃ ಸೌ ಪ್ರಾಣಸ್ಯ ಪ್ರಾಣ. ಕಣ್ಣಿನ ಕಣ್ಣು ಅಂತ ಹೇಳ್ತಾರೆ, ಕಿವಿಯ ಕಿವಿ ಅಂತ ಹೇಳ್ತಾರೆ, ಮನಸ್ಸಿನ ಮನಸ್ಸು ಅಂತ ಹೇಳ್ತಾರೆ, ಪ್ರಾಣದ ಪ್ರಾಣ ಅಂತ ಹೇಳ್ತಾರೆ. ಇದು ಈ ನುಡಿಗಟ್ಟು ಉಂಟಲ್ಲ, ಬಹಳ ಪ್ರಾಚೀನ ಕಾ ಪ್ರಾಚೀನ ಕಾಲದಿಂದ ಬಂದ ಈ ನುಡಿಗಟ್ಟು ಬಹಳ ಆಶ್ಚರ್ಯ ಉಂಟು ಮಾಡ್ತದೆ. ಇದು ಇಂದ್ರಿಯಾತೀತ ಸಂಗತಿಯನ್ನು ಹೇಳುವುದಿಲ್ಲ. ಯೋಚನೆ ಮಾಡಿ, ಕಣ್ಣಿನ ಆಚೆಗೆ ಏನಿದೆ ಅಂತ ಅದು ಹೇಳುವುದಿಲ್ಲ, ಕಿವಿಯ ಆಚೆಗೆ ಇನ್ಯಾವುದೇನು ಹೇಳುವುದಿಲ್ಲ. ಮತ್ತೇನು ಕಿವಿಯ ಕಿವಿ ಅಂತ ಹೇಳ್ತದೆ. ಇಂದ್ರಿಯ ಅಂತರ್ಗತ ಸತ್ಯವನ್ನು ಸೂಚಿಸ್ತದಲ್ಲದೆ ಇಂದ್ರಿಯಾತೀತ ಸಂಗತಿಯನ್ನು ಅದು ಈ ಮಾತಿನಲ್ಲಿ ಹೇಳುವುದಿಲ್ಲ. ನಾವು ಕಾಣದೇ ಇದ್ದದ್ದು ಇದ್ದದ್ದು ಅದೆಲ್ಲ ಅದೆಲ್ಲ ಬೇರೆ ವಿಷಯ. ಬಹಳ ಹತ್ತಿರದಲ್ಲಿರುವಂಥದ್ದು ಯಾವುದು? ನಾನು ನೋಡಿದ್ದು. ಹಾಂ, ಹೌದು, ಸರಿ, ನೀನು ನೋಡಿದ್ದು ಹೀಗೆಲ್ಲ ಇದೆ, ಎಲ್ಲ ಸರಿ, ವರ್ಣನೆಗಳೆಲ್ಲ ಸರಿ. ನೀನು ನೋಡಿದ್ದು ಯಾವುದರಿಂದ? ನನ್ನ ಕಣ್ಣಿನಿಂದ. ಹ್ಞೂ, ನಿನ್ನ ಕಣ್ಣನ್ನು ನೀನು ನೋಡಿದ್ದೀಯಾ? ವಿಷಯ ಇರೋದು ನಿನ್ನ ಕಣ್ಣಿನಿಂದ ನೀನು ನೋಡಿದ್ದು, ಬಹಳ ಹತ್ತಿರ ಇರುವುದು, ಸರಿ, ರೈಟ್, ಎಲ್ಲ ಸರಿ. ನಿನ್ನ ಕಣ್ಣನ್ನು ನೀನು ನೋಡಿದ್ದೀಯಾ?
ನೋಡಲೇ ಇಲ್ಲ. ಅದು ಅದು ಬಹಳ ಹತ್ತಿರ. ಕಣ್ಣಿನಿಂದ ನೀ ಯಾವುದೋ ಒಂದನ್ನು ಸ್ವಲ್ಪ ಆದರೂ ದೂರದಲ್ಲಿರತಕ್ಕ ಒಂದು ವಸ್ತುವನ್ನು, ದೃಶ್ಯವನ್ನು, ಎಂಥದನ್ನು ನೋಡಿದಿ. ನಿನ್ನ ಕಣ್ಣನ್ನೇ ನೀನು ನೋಡಲಿಲ್ವಲ್ಲ, ನಿನ್ನ ಕಣ್ಣನ್ನು ನೀನು ನೋಡಿದರೆ ನೋಡು ನೋಡಿದರೆ ಆಗ ನೋಟವೇ ಬೇರೆ. ಕಣ್ಣಿನಿಂದ ನೋಡುವುದಕ್ಕೂ ಕಣ್ಣನ್ನೇ ನೋಡುವುದಕ್ಕೂ ವ್ಯತ್ಯಾಸ ಇದೆ, ಬಹಳ ಮೂಲಭೂತವಾದ ವ್ಯತ್ಯಾಸ ಇದೆ. ಪ್ರಕ್ರಿಯೆ, ನೋಟ ಎನ್ನುವ ಪ್ರಕ್ರಿಯೆಯನ್ನು ಗಮನಿಸುವುದಕ್ಕೂ.